ಇಲ್ಲಿಂದ ಹಾರಿ ನನ್ನ ತಲೆಗೆ ಹೊಡಿತಾ ಇರೋದು ಹಿಂದೆ ಹೆಲ್ಮೆಟ್ಟಿಗೆ, ಇನ್ನು ಇದೇನು ಉಳಿಯುತ್ತೆ. ಪರವಾಗಿಲ್ಲ, ಇವಾಗ ಓಪನ್ ಆಗಿರೋದಲ್ವಾ, ಇನ್ನು ಸ್ವಲ್ಪ ಕಂಪೇರಿಟಿವ್ ಜನ ಕಮ್ಮಿ ಇದ್ದಾರೆ. ಅಲ್ಲ ಬಿ, ಹಾಯ್ ಬ್ರೋ.
Ten kilometre.
ಏ thanks bro. ಹೌದು ಗುರು, ಇದು ಕಾಡು ಫುಲ್ಲು ಕಗ್ಗತ್ತಲು. ರೋಡಿಂದ ಡೈವರ್ಷನ್ ತಗೋ ಆಫ್ ರೋಡ್ ಸ್ವಲ್ಪ ಪಾಚಿ ರೋಡಲ್ಲಿ ಬರ್ತಾ ಇದ್ದೀವಿ. ಬೇರೆ ಬೇರೆ ಕಡೆ ಎಲ್ಲ ಹೋಗ್ಬಿಡುತ್ತೆ. ಇದು ಇವ್ರಿಗೆ ಗೊತ್ತಿರೋ ಬ್ಯಾಕ್ ವಾಟರ್ಸು, ಬಟ್ ಅಲ್ಟಿಮೇಟ್ ಆಗಿತ್ತು ಜಾಗ. ಕ್ಯಾಂಪಿಂಗ್ ಮಾಡೋದಕ್ಕೆಲ್ಲ next level place. Cross winds heavy ಹೊಡಿತಿದೆ ಗುರು. ನಮಸ್ಕಾರ ಎಲ್ರಿಗೂ, ಇನ್ನೊಂದು ಹೊಸ ವ್ಲಾಗ್ಗೆ welcome. Good morning, good morning from Sagara. ಇದು ಡೇ ಟೂ. ಇವತ್ತಿನ ಪ್ಲ್ಯಾನ್ಸು ಇನ್ನು ನೆಕ್ಸ್ಟ್ ಲೆವೆಲ್ಲು. ಇಲ್ಲಿಂದ ಅಲ್ಲಿ ಮುಂಚೆ ಲಾಂಚ್ ಇತ್ತಲ್ಲ ಸಿಗಂದೂರಿಗೆ ಹೋಗ್ಬೇಕಿದ್ರೆ, ಸೊ ಅಲ್ಲಿ ಇವಾಗ ಬ್ರಿಡ್ಜ್ ಆಗಿದೆ, ಅದನ್ನು ಎಕ್ಸ್ಪ್ಲೋರ್ ಮಾಡೋಕೆ ಹೋಗ್ತಾ ಇದ್ದೀವಿ. ಬಟ್ ಇನ್ನೊಂದು ಸೈಕ್ ವಿಷಯ ಏನಂದರೆ, ಬೆಳಿಗ್ಗೆ ಸ್ಟಾರ್ಟ್ ಆಗಿರೋ ಮಳೆ ಐದೂವರೆ ಆರು ಗಂಟೆ ಹಂಗೆ, ಇವಾಗ ಟೈಮ್ ಎಂಟು ಗಂಟೆ, ಇನ್ನೂ ನಿಂತಿಲ್ಲ. ಅವಾಗ ಹೆವಿ ಜೋರಾಗಿ ಬರ್ತಾಯಿತ್ತು, ಇವಾಗ ಪರವಾಗಿಲ್ಲ ಗುರು, ಒಂದು ಸ್ವಲ್ಪ ಕಮ್ಮಿ ಆಗಿದೆ. ನಮ್ಮ ಗೋಲ್ಡ್ ಅನ್ನೋರು ಫ್ರೆಶ್ ಅಪ್ ಆಗ್ತಾ ಇದ್ದಾರೆ. ಅವರು ರೆಡಿ ಆದ ತಕ್ಷಣ ಲಗೇಜ್ ಫುಲ್ ಪ್ಯಾಕ್ ಮಾಡ್ತೀವಿ, ಮತ್ತೆ ಎಲ್ಲೂ ತೆಗೆಯೋಕೆ ಹೋಗಲ್ಲ. ಏನಕ್ಕಂದರೆ ಮಳೇಲಿ ಸುಮ್ಮನೆ ಇದು ಮೆಸ್ಸಿ ಆಗೋಗುತ್ತೆ. ಫುಲ್ ವಾಟರ್ ಪ್ರೂಫ್ ಮಾಡಿಬಿಟ್ಟು ಫಿಕ್ಸು ಕಂಪ್ಲೀಟ್ ಪ್ಯಾಕಪ್ ಆಗಿ ಇಲ್ಲಿ ನಾವು ಹೊರಡ್ತೀವಿ. ನಮ್ಮ ಗಾಡಿಗಳೆಲ್ಲ ಇಲ್ಲೇ ನಿಂತಿದೆ. ಬಂದು ಆಮೇಲೆ ಚೈನ್ ಲೂಬು ಮಾಡಿದ್ವಿ, ಒಂದು ಸೆವೆನ್ ಹಂಗೆ ಬಂದು ಕಂಪ್ಲೀಟ್ ಚೈನ್ ಲೂಬ್ ಎಲ್ಲ ಮಾಡಿದ್ವಿ. ನೆನ್ನೆ almost four hundred four fifty kilometres ಓಡಿಸಿದ್ವಲ್ಲ, already ಅಲ್ಲಿ ಸ್ವಲ್ಪ ಆ ಕಡೆ ಈ ಕಡೆ ಆಗಿಬಿಟ್ಟಿದೆ ಚೈನ್ ಲೂಬು. ಅದು ನಮ್ಮ ಗೋಲ್ಡಿದ್ದು ಚೈನ್ ಲೂಬು ಸ್ವಲ್ಪ ಗ್ರೀನಿಶ್ ಬರುತ್ತೆ, ಅದು ಹೋಗ್ತಾ ಹೋಗ್ತಾ ಕರೆಕ್ಟ್ ಆಗುತ್ತೆ. ಇಲ್ಲ ಪಾಪ ನೆನ್ನೆ ಒಬ್ಬರು ಸಬ್ಸ್ಕ್ರೈಬರ್ ಬಂದು ವೆಯ್ಟ್ ಮಾಡಿ ಆಮೇಲೆ ಒಂದು ಗಿಫ್ಟ್ ಎಲ್ಲ ಕೊಟ್ಟೋದ್ರು. Thanks bro, vlog ನೋಡ್ತಾ ಇದ್ದರೆ. ಅದೇ ಮೀಟಪ್ ಥರ ಏನು ಇಡೋಕೆ ಹೋಗಿಲ್ಲ, ಬಟ್ ಅಲ್ಲಿ ಇಲ್ಲಿ ಸಿಗ್ತಿದಾರೆ ಸಿಗ್ತಾ ಇದ್ದಾರೆ. ಬಟ್ ಏನಂದರೆ ಸ್ವಲ್ಪ ಕಾಯ್ದಾಗ ನಮಗೂ ಬೇಜಾರಾಗುತ್ತೆ. ಅದಕ್ಕೇ ನಾವು ಏನೂ ಮೀಟಪ್ ಅದು ಇದು ಅಂತ ಏನೂ ಹೇಳಿಲ್ಲ, ಏನೂ ಆರ್ಗನೈಸು ಮಾಡಿಲ್ಲ. ಆ ಥರ ಏನೋ ಆರ್ಗನೈಸ್ ಮಾಡಿದ್ರೆ ಬಂದು ಪ್ರಾಪರಾಗಿ ಇದ್ದು ಮೀಟ್ ಮಾಡ್ಕೊಂಡು ಅವರಿಗೂ ಖುಷಿ ಆಗಬೇಕು, ಆ ಥರ ಮಾತಾಡ್ಸ್ಕೊಂಡು ಹೋಗ್ಬೇಕು. ಇಲ್ಲಾಂದ್ರೆ ಏನೂ ಇಡಬಾರ್ದು. ಅದಕ್ಕೇ ನಾವೇನು ಇಟ್ಟಕ್ಕೆ ಹೋಗಿಲ್ಲ. ಅಕಸ್ಮಾತ್ ಕೋಇನ್ಸಿಡೆನ್ಸ್ ಆಗಿ ಸಿಕ್ಕಿದ್ರೆ ಓಕೆ, ಮಾತಾಡ್ಸ್ಕೊಂಡು ಹೋಗ್ಬೋದು. ಬಂದು ಕಾಯ್ದ್ರೆ ನಮಗೆ ಒಂದು ಸ್ವಲ್ಪ ಫೀಲ್ ಆಗುತ್ತೆ. ಓಕೆ, ಇನ್ನು ಇನ್ನೊಂದು ಸ್ವಲ್ಪ ಹೊತ್ತು ಪ್ಯಾಕ್ ಮಾಡ್ಕೊಂಡು ಹೊರಡೋಣ.
Meanwhile.
Actually ನಿನ್ನೆ ನೈಟ್ ಪ್ಲಾನ್ ಮಾಡಿದ್ದು ಒಂದು ಏಳು ಗಂಟೆ ಒಳಗಡೆ ಬಿಟ್ಬಿಡ್ಬೇಕು ಅಂತ. ಬಟ್ ಏನಂದರೆ ಅದೇ ಸ್ವಲ್ಪ ಬಿಸಿನೀರು ಬರ್ತಾರಲ್ಲ ಅಂತ ವೆಯ್ಟ್ ಮಾಡ್ತಾ ಇದ್ವಿ ಅಷ್ಟೇ. ಅವಾಗ ಲೇಟಾಗೋಯ್ತು. ಬೇಗ ಎದ್ವಿ, ಆರು ಆರು ಕಾಲಿಗೆಲ್ಲ ಎದ್ಬಿಟ್ವಿ ಗುರು. ಇಲ್ಲಿ Non Stop ಮಳೆ ಗುರು, ಅಂದರೆ ಈ ಥರ ನಿಧಾನಕ್ಕೆ ಬರ್ತಾನೇ ಇರುತ್ತೆ, ಬರ್ತಾನೇ ಇರುತ್ತೆ ಆ ಥರ. ಸೊ ಇವಾಗ ಟುವರ್ಡ್ಸ್ ಬ್ರಿಡ್ಜು ವಾಟರ್ ಪ್ರೂಫ್ ಮಾಡಿದ್ದೀನಿ ಕ್ಯಾಮ್ರಾ. ಅದು ಎಲ್ಲಿ ಹೆಂಗೆ ತಡೆಯುತ್ತೆ, ಅದು ಯಾವ ಥರ ಅಂತ ಒಂದು ನಾನು ಎಕ್ಸ್ಪೀರಿಯೆನ್ಸ್ ಮಾಡಿಲ್ಲ. ಈ ಥರ ಬ್ಲೂ ಸ್ಟಿಕ್ ಎಲ್ಲ ಹಾಕ್ಬಿಟ್ಟು ವಾಟರ್ ಪ್ರೂಫ್ ಥರ ಯೂಸ್ ಮಾಡಿ, ಆದರೆ ಆಗಲಿ ಅಂತ ಹಂಗೆ ರೆಕಾರ್ಡ್ ಮಾಡುವೆ. ಅಜ್ಜಿ ಹೋದರೆ ಹೋಲಿ ಕ್ಯಾಮ್ರಾ ಇನ್ನೊಂದು ತಗೊಂಡ್ರಾಯ್ತು ಅಂತ. ಬಟ್ ಆ ಥರ ಎಲ್ಲೂ ಆಗಿರಲಿಲ್ಲ ನನ್ನ ಕ್ಯಾಮ್ರಾ.
ಇವಾಗ ಇಲ್ಲಿಂದ ಸಿಗಂದೂರ್ ಬ್ರಿಡ್ಜು ಒಂದು ತರ್ಟಿ ಕಿಲೋಮೀಟರ್ಸ್ ಇದೆ. ಸೊ ಇವಾಗ ಅಲ್ಲಿಗೇನೆ ಅದು ಕೇಬಲ್ ಬ್ರಿಡ್ಜು ಅದು ಓಪನ್ ಆಗಿ ಹತ್ತತ್ರ ಒಂದು ಹದಿನೈದು ದಿನ ಆಗಿದೆ. ಇಂಡಿಯಾ ಸೆಕೆಂಡ್ ಲಾರ್ಜೆಸ್ಟ್ ಬ್ರಿಡ್ಜ್ ಅದು. ಟೂ ಪಾಯಿಂಟ್ ಟೂ ಕಿಲೋಮೀಟರ್ಸ್ ಏನೋ ಇದೆ ಬ್ರಿಡ್ಜ್ ಲೆಂತು. ಬಟ್ ಅದು ಓವರ್ ಆಲ್ ಫೋರ್ ಕಿಲೋಮೀಟರ್ಸ್ ಏನೋ ಸ್ಟಾರ್ಟಿಂಗ್ ರೋಡ್ ಇಲ್ಲಿಂದ ಅಲ್ಲಿಗೆ. ಆ exact bridge two point four four kilometres ಏನೋ ಇದೆ. ಅದನ್ನ ನೋಡೋದಕ್ಕೆ ಹೋಗ್ತಾ ಇರೋದು. ಸೊ ನಾನು ಮುಂಚೆ ಒಂದು ಟೈಮಲ್ಲಿ ಬಂದಿದ್ದೆ ಗುರು, ಅವಾಗ ಲಾಂಚಲ್ಲಿ ಹೋಗಿದ್ದೆ. ನಮ್ಮ ಅದೊಂದು ಜಮಾನ ಟೈಮ್ ಬಿಡ್ರಿ, ನಾನು ಅವಾಗೇನು ಫಿಫ್ತೋ ಸಿಕ್ಸ್ತೋ ಇದ್ದು ನಾನು ಆ ಟೈಮಲ್ಲಿ ಬಂದಿದ್ದು. ಬಂದ್ವಿ ಗುರು ಇಂಡಿಯಾಸ್ಟ್ ಲಾರ್ಜೆಸ್ಟ್ ಕೇಬಲ್ ಬ್ರಿಡ್ಜಿಗೆ, ಸೆಕೆಂಡ್ ಲಾರ್ಜೆಸ್ಟ್. ವಾವ್, ಹೆವಿ ಇದೆ, ಅಲ್ಟಿಮೇಟ್. ಓಕೆ, ಇಲ್ಲೆಲ್ಲ ಲಾಂಚ್ ಇದೆ ನೋಡ್ರಿ, ಇಲ್ಲಿ ಲೆಫ್ಟಲ್ಲಿ ಇಲ್ಲಿಂದ ಲಾಂಚ್ ಮುಂಚೆ ಇದ್ದಿದ್ದು. ಜನ ಇದ್ದಾರೆ, ಪರವಾಗಿಲ್ಲ. ರೀಸೆಂಟ್ ಓಪನ್ ಆಗಿದೆಯಲ್ಲ. ಉಯ್, ಸಾಗದಾಗಿದೆ ಗುರು. ಏನಿದೆ ನೋಡ್ರಿ ಮಾತ್ರ ಅಲ್ಟಿ ಅಲ್ಲ. ಒಂದು ನಿಲ್ಲಿಸ್ಬಿಟ್ಟು ಫೋಟೋ ತಗೊಳ್ತೀವಿ ತಡ್ರಿ. ಫಸ್ಟ್ ಇಲ್ಲಿಂದ ಅಲ್ಲಿ ಗಂಟ ಹೋಗ್ತೀವಿ. ಪರವಾಗಿಲ್ಲ, ಇವಾಗ ಓಪನ್ ಆಗಿರೋದಲ್ವಾ, ಇನ್ನು ಸ್ವಲ್ಪ ಕಂಪೇರಿಟಿವ್ ಜನ ಕಮ್ಮಿ ಇದ್ದಾರೆ. ಇನ್ನು ಇಲ್ಲೆಲ್ಲ ಕನ್ಸ್ಟ್ರಕ್ಷನ್ ಕಂಪ್ಲೀಟ್ ಆಗಿಲ್ಲ ಅನ್ಸುತ್ತೆ, ಬಟ್ ಓಪನ್ ಮಾಡಿದ್ದಾರೆ. ಇನ್ನು ಇನ್ನು ಕನ್ಸ್ಟ್ರಕ್ಷನ್ ಏನೋ ಏನೂ ತೆಗ್ದಿಲ್ಲ. ಹೆವಿ ವಿಂಡ್ ಬ್ಲಾಸ್ಟ್ ಇದೆ. ಅಲ್ಟಿಮೇಟ್ ಜಾಗ ಗುರು ಮಾತ್ರ, ಸಖತ್ತಾಗಿದೆ. ಅವಾಗ ಎಷ್ಟೋ ಟೈಮ್ ತಗೊಳ್ಳೋದು ಲಾಂಚಲ್ಲಿ ಇಲ್ಲಿಂದ ಅಲ್ಲಿ ಹೋಗೋದಕ್ಕೆ, ಟೆನ್ ಎಷ್ಟೋ ಮಿನಿಟ್ಸ್ ಗೊತ್ತಿರೋ ಕಮೆಂಟ್ ಹಾಕಿ, ಸೊ ಬೇರೆಯವ್ರಿಗೆ ಅರ್ಥ ಆಗುತ್ತೆ. ಬಟ್ ಇವಾಗ ಫುಲ್ ಈಸಿ ಆಯಿತು. ಇದೇನಿದು ಇಷ್ಟೊಂದು ಉದ್ದ ಇದೆ. ಇನ್ನೂ ಸ್ವಲ್ಪ ವರ್ಕ್ಸ್ ಇದ್ದಾವೆ, ಪೆಂಡಿಂಗ್ ವರ್ಕ್ಸ್, ಅದನ್ನು ಮಾಡ್ತಾ ಇದ್ದಾರೆ. ಏ ಬಾಯ್ ಗೋಲ್ಡಿ ಬಾಯ್, ಏ ಅಪ್ಪ,
ಹಾಗೆ ಯೂಟ್ಯೂಬ್ಗೆ ಆಯ್ತಾ?
ಯೂಟ್ಯೂಬಿಗೆ ಐತೆ, ಇನ್ಸ್ಟಾಗ್ರಾಮ್ ಮಾಡಬೇಕು.
ನಾನು ಈ ಕಡೆಯಿಂದ ಯೂಟ್ಯೂಬಿಗೆ ಮಾಡ್ತೀನಿ, ನೀನು ಇನ್ಸ್ಟಾಗ್ರಾಮ್ ಮಾಡ್ಕೊ.
ಹೆಂಗಿದೆ ಅಲ್ಲ ಬ್ರೋ ಸಖತ್ತು.
ಆಗಲ್ಲ.
ಇಲ್ಲಿ ಇಲ್ಲಿ ಲಾಸ್ಟ್ ಒಂದು ಒಂದು ಫೈವ್ ಹಂಡ್ರೆಡ್ ಮೀಟರ್ಸ್ ಇದೆಯಲ್ಲ, ಫೈವ್ ಹಂಡ್ರೆಡ್ ಒಂದು ಕಿಲೋಮೀಟರ್ ಇದು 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 ಇನ್ನೂ ಸಖತ್ತಾಗಿದೆ ಫೋಟೋ ಶೂಟಿಗೆಲ್ಲ ಇದು.
ಇನ್ನು ಎಮೋಷ್ನಲ್ ಫೀಲಿಂಗ್ಸ್ ಅಷ್ಟೇ.
ಹಾಂ
ಏನಕ್ಕೆ ಅಂತಂದರೆ ನಾವು ಅವಾಗಿಂದ ಬಂದಿದ್ದೀವಲ್ಲ, ಸೊ ಬರೋ ಲಾಂಚಲ್ಲೇ ಬರ್ತಾ ಇದ್ದಿದ್ದು.
ಹಾಂ ಎಷ್ಟೊತ್ತಾಗುತ್ತೆ ಲಂಚಲ್ಲಿ ಇಲ್ಲಿಂದ ಅಲ್ಲಿಗೆ? ನಾನು ಒಂದ್ಸಲಿ ಹೋಗಿದ್ದೀನಿ, ಟೆನ್ ಮಿನಿಟ್ಸ್ ಹೌದಲ್ಲ.
ಒಂದು ಟೆನ್ ಮಿನಿಟ್ಸ್ ಆಗ್ಬೋದು, ಟೆನ್ ಫಿಫ್ಟೀನ್ ಮಿನಿಟ್ಸು. ಬಟ್ ಏನಂತಂದರೆ ಅವರು ಹತ್ಸೋದು ಪ್ರೊಸೀಜರು, ಇಳಿಸೋ ಪ್ರೊಸೀಜರೇ ಲೇಟ್ ಆಗ್ಬಿಡೋದು.
ಇವಾಗ ಅದು ಲಾಂಚು ಇರುತ್ತಾ ಇವ್ರ ಜೊತೆಗೆ?
ಇಲ್ಲ, ಇರಲ್ಲ. ನಾನು ಅದೇ ಹೇಳ್ಕೊಂಬಂದೆ, ಲಾಂಚದು ಒಂದು ಎಕ್ಸ್ಪೀರಿಯನ್ಸ್ ಇಟ್ಟಿರಬೇಕು ಟೂರಿಸ್ಟ್.
ಹಾಂ ಹಾಂ ಅದೇ ಹಾಂ
ಬೇಕಾದವ್ರು ಬಂದು ಲಾಂಚ್ ಎಕ್ಸ್ಪೀರಿಯನ್ಸ್ ತಗೊಂಡ್ಲಿ. ಯಾಕಂದ್ರೆ ಈಗ ನೆಕ್ಸ್ಟ್ ಜನ್ರೇಷನ್ ಅವ್ರು ಯಾರಿಗೂ ಗೊತ್ತಾಗಲ್ಲ.
ಹಾಂ ಗುರು, ಹೆವಿ ಅಂದರೆ ಹೆವಿ ಮಳೆ ಸ್ಟಾರ್ಟ್ ಆಯಿತು. ಸದ್ಯಕ್ಕೆ ವಿತಿನ್ ಒಂದು ಫೈವ್ ಮಿನಿಟ್ಸಲ್ಲಿ ಹಿಂದೆ ಮಳೆ ಹೊಡಿತೈತೆ. ಫೈವ್ ಮಿನಿಟ್ಸಲ್ಲಿ ರೈನ್ ಗೇರ್ಸ್ ಹಾಕೊಂಡೆ. ಇವ್ರು ಫೋಟೋ ಶೂಟ್ ಮಾಡ್ಬೇಕಾದ್ರೆ ಕರೆಕ್ಟಾಗಿತ್ತು, ನಾನು ಫೋಟೋ ಶೂಟ್ ಮಾಡಿದ ತಕ್ಷಣ ಮಳೆ ಸ್ಟಾರ್ಟ್ ಆಗ್ಬಿಡ್ತು.
ಅದೃಷ್ಟ.
ಅನುಜಿ ಅವನಾರ ಕಾರನ್ ಬಂದ, ಇಲ್ಲ ಅಂದ್ರೆ ಬೇಗ ಆಗಿರೋದು. ಹಾಂ ಗೋಲ್ಡ್ ನೋಡೋಣ ನೋಡ್ರಿ ಗುರು ಹೆಂಗಿದೆ, ಅಲ್ಟಿಮೇಟ್ ಜಾಗ ಗುರು. ಇವಾಗ ನೋಡಿ ಫುಲ್ಲು ಮಳೆ, ಸಖತ್ ಅಂದ್ರೆ ಸಖತ್ ವ್ಯೂ. ಪಾಪ ಎಲ್ಲ ನೋಡಿ ಇಲ್ಲಿ ಕೆಲಸ ಮಾಡ್ತಾರಲ್ಲ ಹಿಂಗೆ ಹಿಂಗೆ ಆ ಬ್ಯಾನರಿಂದ ಹಿಂಗೆ ಹೋಗ್ಬೇಕು ಅವರಿಗೂ ಮಳೆ ಏನು ಕೊಟ್ಟೇನು ಅನ್ಕೋಲ್ಲ. ಸೊ ಇವಾಗ ಇತ್ತ ಹೊರಟ್ವಿ ನೇನು. ಸ್ಪಾಟ್ ಮಾತ್ರ ಅಲ್ಟಿಮೇಟ್ ಗುರು ಈ ಟೈಮಲ್ಲಿ ಅಂತೂ ಸಖತ್ ಅಂದ್ರೆ ಸಖತ್ ಸ್ಪಾಟು. ಹೊರಟ್ರು. ಒಂದು ನಮ್ದು ಇಶ್ಯೂ ಏನಂದ್ರೆ ಗೊತ್ತಾ, ಇಲ್ಲಿ ಮಳೆಗಾಳಿಲ್ವಲ್ಲ, ಸೊ ನೀರೆಲ್ಲ ಹಾರಿ ಫಸ್ಟ್ ಇಲ್ಲಿಗೆ ಹೊಡೆಯುತ್ತೆ, ಇದು ಹೆವಿ ನೆನೆಯುತ್ತೆ. ಬ್ಯಾಗು ವಾಟರ್ ಪ್ರೂಫೇ ಎಫ್ ಗೇರಿಂದು, ಬಟ್ ಅದು ಅಲ್ಲಿ ಎಲ್ಲಿವರೆಗೂ ಅದು ತಡೆಯುತ್ತೋ ಇಲ್ವೋ ಗೊತ್ತಿಲ್ಲ ನನಗೆ. ನಿನ್ನೆ ಸ್ವಲ್ಪ ಅದು ನೋಡಿ ಇವತ್ತು ಅದನ್ನು ಮಿಸ್ಟೇಕ್ಸ್ನ ಅನಾಲಿಸಿಸ್ ಮಾಡಿ ಈ ಕಡೆಗೆ ಜಾಸ್ತಿ ಹಾಕ್ಸಿದ್ದೀನಿ, ಈ ಕಡೆಗೆ ಜಾಸ್ತಿ ಅದು ರೈನ್ ಕವರ್ ಆಗೋ ಥರ ಮಾಡಿದ್ದೀನಿ. ನೋಡೋಣ ಅದು ಎಲ್ಲಿವರೆಗೂ ತಡೆಯುತ್ತೆ ಅಂತ. ಇಲ್ಲಿಂದ ಹಾರಿ ನನ್ನ ತಲೆಗೆ ಹೊಡಿತಾ ಇರೋದು ಹಿಂದೆ ಹೆಲ್ಮೆಟ್ಟಿಗೆ, ಇನ್ನು ಇದೇನು ಉಳಿಯುತ್ತೆ. ಅಯ್ಯ ಓಕೆ ಹೊರಡೋಣ. ಆಲ್ ರೈಟ್, ಮುಂದೆ ಹೋಗೋಣ. ಕ್ಯಾಮ್ರಾ ಎಲ್ಲ ವಾಯ್ಸ್ ಕರೆಕ್ಟಾಗಿ ರೆಕಾರ್ಡ್ ಆಗ್ತಾರೆ ಸಾಕು ಗುರು. ನೋಡ್ರಿ ಇವಾಗ ಹೊರಟೆ, ಇವಾಗ ಮಳೆ ಕಮ್ಮಿ ಆಯಿತು, ಇಲ್ಲಿ ಇದ್ದಾಗ ಹೆವಿ ಮಳೆ ಬಂತು. Okay, no problem. Champion lorry, champion lorry ಗೇಮಿಂದು, G T A ಗೇಮಿಂದು, G T A game ಮಾಡೋರಿಗೆ ಗೊತ್ತಿರುತ್ತೆ ನಾನು ಹೇಳ್ತಾ ಇದ್ದೀನಿ ಅಂತ. ಒಂದು ಚಾಂಪಿಯನ್ ಅಂತ ದೊಡ್ಡ ಲಾರಿ ಬರುತ್ತೆ ಅದು. ಆ್ಯಕ್ಚುಲಿ ನಾ ಗೋಲ್ಡನ್ ಲೀಡ್ ಮಾಡೋದು ಬೆಟರು. ನನ್ನಿಂದ ಅವ್ರು ಏನಾದ್ರು ಬಂದುಬಿಟ್ರೆ ಅವ್ರು ಫುಲ್ ಊಸ್ಟಾಗಿ ಹೋಗ್ತಾರೆ, ಹಿಂದೆ ಬರೋರಿಗೆಲ್ಲ ಹೆವಿ ಆರುತ್ತೆ ಗುರು ಇದು. ಓಕೆ, ಇಲ್ಲಿ ಫ್ಯೂಯಲ್ ಸ್ಟಾಪ್ ಹಾಕೋಣ, ಯಾಕಂದರೆ ಆಲ್ಮೋಸ್ಟ್ ಹಂಡ್ರೆಡ್ ಹತ್ರ ಬಂದಿದೆ ರೇಂಜು. ಇವತ್ತು ತುಂಬಾ ಲಾಂಗ್ ಹೊಡೆಯೋದಿದೆ ಮಧ್ಯಾಹ್ನದ ಮೇಲಿಂದ. ನಮ್ಮ ಗೋಲ್ಡನ್ನವರು ಬರಲಿ, ಪ್ರಾಬ್ಲಿ ಇಲ್ಲಿ ಎಕ್ಸ್ ಪಿ ನೈಂಟಿ ಫೈವ್ ಸಿಗಲ್ಲ. ಓ ಇದೆ ಗುರು X P ninety five, wow nice, unexpected. So ಇಲ್ಲಿ ಫ್ಯೂಯಲ್ ಹಾಕ್ಸ್ಕೊಂಡು ಸಾಗರಕ್ಕೆ ಹೋಗಿ ಬ್ರೇಕ್ಫಾಸ್ಟ್ ಮಾಡೋಣ ಮತ್ತೆ. ಓ ಬಂದ್ರಾ? ಹಾಂ,
A few moments later.
ಇಲ್ಲಿ ನಮ್ಮ ಇಬ್ಬರು ಸಬ್ಸ್ಕ್ರೈಬರ್ಸು, ಒಬ್ಬರು ಅಭಿ ಅಂತ ಇಲ್ಲಿ ಪ್ಲೇಸಸ್ ತೋರಿಸ್ತೀನಿ ಅಂತ ಹೇಳಿದರು. ಓಕೆ ಹಾಯ್
ಹಾಯ್.
ಯಪ್ಪ, ನೀವೆಲ್ಲ ಅಭಿ?
ಹಾಂ
ಹಾಯ್ ಬ್ರೋ.
ಹಾಯ್, ಹೋಗೋಣ.
ಹಾಂ ಹೋಗೋಣ ಇಲ್ಲಿಂದ.
ಒಂದು ಟೆನ್ ಕಿಲೋಮೀಟರ್.
ಏ thanks bro. ಹೆಂಗಪ್ಪ ಇಟ್ಕೊಳ್ಳೋದು ಇವಾಗ? ಜಾಗ ಇದೆಯಾ? ಹಾಂ ಬ್ರೋ, ಆಮೇಲೆ ಇಸ್ಕೊಳ್ತೀವಲ್ಲ ಇದರಲ್ಲಿ.
Ten kilometres.
Okay okay ನಡ್ರಿ. ನಾವು ಸಿಗನ್ ಸಿಗಂದೂರು ಅಂತೀನಿ, ನಾವು ಸಾಗರದಲ್ಲಿ ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡು ಬಂದ್ವಿ. ಸೊ ಇವರು ಅಭಿ ಅವರು ನೆನ್ನೆನೇ ಮೆಸೇಜ್ ಹಾಕಿದ್ರು, ಒಳ್ಳೆ ಪ್ಲೇಸ್ ಇದೆ ಬನ್ನಿ ತೋರಿಸ್ತೀವಿ ಅಂತ. ಆ್ಯಕ್ಚುಲಿ ತುಂಬ ಜನ ಮೆಸೇಜ್ ಮಾಡಿದ್ದಾರೆ ಸಾಗರಿಂದ, ಎಲ್ರಿಗೂ ರಿಪ್ಲೈ ಮಾಡೋಕ್ಕಾಗಲಿಲ್ಲ. ಬಟ್ ಎಲ್ಲ ಏನು ಫೀಲ್ ಮಾಡ್ಕೊಬೇಡಿ, ಯಾವುದಾದ್ರೂ ಒಂದಿನ ಪ್ರಾಪರಾಗಿ ಮೀಟಪ್ ಮಾಡೋ ಥರನೇ ಬರೋಣ.
ಸ್ವಲ್ಪ
ಹಾಂ,
ಮಡ್ ರೋಡ್ ಇದೆ, ಓಕೆನಾ? ಸ್ವಲ್ಪ
ಸ್ವಲ್ಪ ಆದರೆ ಓಕೆ, ಜಾಸ್ತಿ ಆದರೆ ಕಷ್ಟ. ಮಾಡೋಣ ಬನ್ನಿ.
ಸ್ವಲ್ಪ ಇದೆ ಅಷ್ಟೇ.
ಹಾಂ, ಸ್ವಲ್ಪ ಆದರೆ ಓಕೆ. ಆ್ಯಕ್ಚುಲಿ ಇನ್ನೊಂದು ವಿಷಯ ಏನು ಗೊತ್ತಾ, ಲೋಕಲೈಟ್ಸಿಗೆ ಗೊತ್ತಿರೋ ಪ್ಲೇಸಸ್ಗಳು ಯಾವುದನ್ನು ಅಷ್ಟು ಟೂರಿಸ್ಟಿಗೆ ಗೊತ್ತಾಗಲ್ಲ. ಈಗ ಫಾರ್ ಎಕ್ಸಾಂಪಲ್ ಇವರು ಇಲ್ಲಿಯೇ ಇರ್ತಾರಲ್ಲ, ಸೊ ಇಲ್ಲೆಲ್ಲ ಸುಮ್ಮನೆ ಹಂಗೆ ಓಡಾಡಿ ಓಡಾಡಿ ಎಕ್ಸ್ಪ್ಲೋರ್ ಮಾಡಿರ್ತಾರೆ. ಸೊ ಆ ಪ್ಲೇಸಸ್ ಎಲ್ಲ ಟೂರಿಸ್ಟ್ ಪ್ಲೇಸಸ್ ಆಗಿರಲ್ಲ. ಸೊ ಅಂಥ ಪ್ಲೇಸಸ್ಗಳು ನೋಡ್ಬೇಕು ಗುರು, ಅಲ್ಟಿಯಾಗಿರ್ತವೆ ಎಕ್ಸ್ಪ್ಲೋರ್ ಮಾಡೋದಕ್ಕೆ. ಸೊ ಇದು ನೆಕ್ಸ್ಟ್ ಇನ್ನೊಂದ್ಸಲ ಯಾವತ್ತಾದರೂ ಪ್ರಾಪರಾಗಿ ಶಿವಮೊಗ್ಗನೇ ಪ್ಲ್ಯಾನ್ ಮಾಡ್ಕೊಂಡು ಒಳ್ಳೊಳ್ಳೆ ಟ್ರೈಲ್ಸ್ ಎಕ್ಸ್ಪ್ಲೋರ್ ಮಾಡಿ ಒಳ್ಳೊಳ್ಳೆ ಪ್ಲೇಸಸ್ ಎಕ್ಸ್ಪ್ಲೋರ್ ಮಾಡೋದಕ್ಕೆ ಬರಬೇಕು. ಬಟ್ ಆ ಟೈಮ್ ಬಂದಾಗ ಫಿಕ್ಸ್ಡ್ ಆಗಿ ಎ ಡಿ ವಿನೇ ತರಬೇಕು. ಯಾವ್ದಾರು ಒಂದು ಬ್ಯಾಕಪ್ ತಾರ್ ಯಾರು ಕರ್ಕೊಂಡು ಬಂದು ಎ ಡಿ ವಿ ತೊಗೊಂಡು ಬರಬೇಕು. ಅವಾಗ ನೋಡ್ರಿ ಒಳ್ಳೊಳ್ಳೆ ಟ್ರೈಲು ಮಾಡ್ಬೋದು, ಲೈಕ್ ಟೂರಿಸ್ಟ್ ಹೋಗಕ್ಕೆ ಆಗದಿರೋ ಜಾಗಕ್ಕೆಲ್ಲ ಹೋಗ್ಬೋದು. ಇವಾಗಾದರೆ ಜಸ್ಟು ನಮ್ಮ ಗಾಡಿಗಳು ಯಾವ್ಯಾವ ಪ್ಲೇಸಿಗೆ ಹೋಗ್ತವೆ ಅಂಥ ಪ್ಲೇಸಸ್ಗಳಿಗೆ ಅಷ್ಟೇ ನೋಡ್ಕೊಂಡು ಹೋಗ್ತಾ ಇರೋದು. ಯಾವುದು ಗುರು ಇದು ಕಾಡು, ಫುಲ್ಲು ಕಗ್ಗತ್ತಲು, ಸಾಕಾಗಿದೆ ರೋಡ್ಸ್ ಎಲ್ಲ. ಪ್ರಾಪರ್ ಮಾನ್ಸೂನ್ ಫೀಲ್ ಬಂತು ನನಗೆ ಇಲ್ಲಿ. ಲಾಸ್ಟ್ ಒಂದು ಹತ್ತು ಹದಿನೈದು ಕಿಲೋಮೀಟರ್ ಅವ್ರು ಕರ್ಕೊಬಂದ್ರಲ್ಲ ಬಾಯ್ಸು, ಕ್ರೇಜಿ ಆಗಿತ್ತು ಗುರು. ಓ ಕ್ರೇಜಿ ಡ್ರಾಪು ಗುರು, ನಿಮಗೆ ಕ್ಯಾಮ್ರಲ್ಲಿ ಕಾಣಿಸಲ್ಲ, ಇಲ್ಲಿ ಬ್ಯಾಕ್ ವ್ಯೂ ಕಾಣಿಸ್ತಾ ಇದೆ ಇಲ್ಲಿಂದ. ಅಲ್ಟಿಮೇಟ್. ರೋಡು ಫುಲ್ ನ್ಯಾರೋ ಇದೆ. ಅಯ್ಯಪ್ಪ, ಏನು ವ್ಯೂ ಇದೆ ಇಲ್ಲಿಂದ, ಅಲ್ಟಿ. ರೋಡಿಂದ ಡೈವರ್ಷನ್ ತಗೊಂಡು ಆಫ್ ರೋಡ್ ಬಂದ್ವಿ. ಆಫ್ ರೋಡಿಂಗ್ ಸ್ಟಾರ್ಟ್ ಆಯಿತು. ಓಕೆ,
ಮೇಲೆ ಹೋಗೋದಾ? ಈ ಕಡೆ ಮೇಲೆ ಹೋಗು,
ಮೇಲ್ಗಡೆನಾ ಹೋಗುತ್ತಾ?
ಆ ಕಡೆ ಇಳಿಬೋದು.
ಅಯ್ಯೋ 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 ಅಯ್ಯೋ, ನಂದೇನೋ ಹೋಗುತ್ತೆ ಗೋಲ್ಡ್ ಇದು. ಅಯ್ಯೋ ಅಯ್ಯೋ ಹಾ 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 ಬ್ರೋ ಹುಷಾರು. ಅಮ್ಮ ತಡಿ ತಡಿ ತಡಿ, ಒಂದು ನಿಮಿಷ ಒಂದು ನಿಮಿಷ ಗೋಲ್ಡ್.
ಇಲ್ಲೇ ಆಫ್ ರೋಡಿಂಗ್ ಜಿಗಿ ಜಿಗಿ. ಹಾಂ, ಈಗ ಹೋಗಲ್ಲ.
ಹಾಂ ತಳಿ ಬ್ರೋ. ಆಫ್ ರೋಡ್ ಎಲ್ಲ ಮುಗಿಸ್ಕೊಂಡು ಬಂದ್ವಿ. ಸಕ್ಕತ್ತಾಗಿದೆ ಗುರು ಬ್ಯಾಕ್ ವಾಟರ್ಸ್ ಮಾತ್ರ ಅಲ್ಟಿಮೇಟ್. ಅಲ್ಲೂ ಸಕ್ಕತ್ತಾಗಿತ್ತು ವ್ಯೂ. ಸ್ವಲ್ಪ ಪಾಚಿ ರೋಡಲ್ಲಿ ಬರ್ತಾ ಇದ್ದೀವಿ. ಅದೇ ಅಷ್ಟೊಂದೆಲ್ಲ ಎಳ್ದಾಡ್ತಿಲ್ಲ, ಬಟ್ ಓಕೆ ಫೈನ್, ಆರಾಮಾಗಿ ಮ್ಯಾನೇಜ್ ಮಾಡ್ಬೋದು. ಇದರಲ್ಲಿ ಯಾವುದೇ ಫ್ರೇಮ್ ಸ್ಲೈಡರ್ಸ್ ಇಲ್ಲ ಬಿದ್ದರೆ. ಓ ಇದೇಂತ ಇನ್ನೂ ಅಲ್ಟಿ ಇದೆ ಗುರು, ಸಕ್ಕತ್ತಾಗಿದೆ. ಅಯ್ಯೋ ಪರವಾಗಿಲ್ಲ ಬ್ರೋ. ಏನು ಫಿಶಿಂಗ್ ಮಾಡ್ತಿದ್ದಾರಾ? ಹೌದಾ, ಬನ್ನಿ ಬನ್ನಿ ನೋಡೋಣ ಬ್ರೋ, ಬನ್ನಿ ಬ್ರೋ ನೋಡೋಣ. ಫಿಶಿಂಗ್ ಫಿಶಿಂಗ್ ಮಾಡ್ತಿದ್ದಾರೆ ನೋಡೋಣ ಬನ್ನಿ. ಮೀನು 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 ಹಿಡಿತಿದ್ದಾರೆ, ಫಿಶಿಂಗ್ ಮಾಡ್ತಿದ್ದಾರೆ ನೋಡೋಣ ಬನ್ನಿ. ಅದ್ರ ಆ ಕಡೆ ಏ ಅಲ್ಲಿ ಈ ಮಾಮೂಲಿ ರೋಡೆ ತಡ್ರಿ ಒಂದು ನಿಮಿಷ ನೋಡ್ಕೊ ಬರ್ತೀನಿ ನಾನು ಹೋಗಿ. ಹಾಂ ಓಕೆ ಓಕೆ, ಪಾಚಿ ಇದೆ ಜಾಸ್ತಿ ಇದೆ ಅಂತ ಗೋಲ್ಡನ್. ಬಟ್ ನನಗೆ ಒಂದೇ ಒಂದು ಹೆದರಿಕೆ ಏನಂದರೆ ಜಾರುತ್ತೆ ಅನ್ನೋದಕ್ಕಿಂತ ಇದು ಗಾಜ್, I mean bottles ಹೊಡೆದಿದ್ದಾರಲ್ಲ, ಅದೇನಾದರೂ ಚುಚ್ಚಿಬಿಟ್ರೆ ಪಂಚರ್ ಆಗಿಬಿಡ್ತವೆ ಬೇಗ. ಒಂದು ಫ್ಲಾಟ್ ಆಗಿದೆಯಲ್ಲ ಟೈರು. ಓಹೋ, ಎಲ್ಲ ಕಡೆ ಹೊಡೆದಿದ್ದಾರೆ ಗುರು. ಇಲ್ಲಿ ಯಾವುದಾದ್ರೂ ಒಂದು ಎ ಡಿ ತ್ರೀ ನೈಂಟಿ ಇಲ್ಲ ಎಕ್ಸ್ಪಲ್ಸ್ ಇಟ್ಕೊಂಡು ಬಂದರೆ ಅಲ್ಟಿಯಾಗಿ ಹೊಡೆದಾಡ್ಕೊಂಡು ಹೋಗ್ಬೋದು. ಎರೆಹುಳು ಹಾಕ್ತೀರಾ? ಓಕೆ ಓಕೆ, ಫುಲ್ ಒಳಗಡೆಗೆ ಹಾಕ್ತೀರಾ ಅಥವಾ ಇಲ್ಲ ಮೇಲ್ಮೇಲ್ಗಡೆ? ಓಕೆ ಓಕೆ, ಅದು ಬೀಳಲ್ವಾ ಹಿಂಗೆ ತಿರುಗಿಸ್ದಾಗ? ಇಲ್ಲ. ಹುಯ್, ಓ ಅಲ್ಲಿ ಗಂಟೆ ಎಸೆದ್ರಾ? ಅಯ್ಯೋ, ಒಂದು ಇಪ್ಪತ್ತು ಮೂವತ್ತು ಮೀಟ್ರ್ ಒಳಗಡೆ ಎಸೆದ್ರು. ಸಖತ್ತು. ಆಫ್ ರೋಡ್ ಎಲ್ಲ ಮುಗಿಸ್ಕೊಂಡು ಕೊನೆಗೂ ಬಂದ್ವಿ. ಆ್ಯಕ್ಚುಲಿ ನೀವು ಹೋಗಿ ಗೋಲ್ಡ್ ಲಾಗಲ್ಲಿ ಚೆಕ್ ಮಾಡಿ, ಏನಕ್ಕಂದ್ರೆ ಜೀರೋ ಹಂಡ್ರೆಡ್ ಫುಲ್ ಸಿಗಾಕೊಂಡ್ಬಿಟ್ಟಿತ್ತು ಬ್ರೋ. ಅದಕ್ಕೆ ಹೇಳೋದು ಸ್ವಲ್ಪ ಜಿಮ್ಮಿಗೆ ಹೋಗ್ತಾ ಇದ್ದೀರಲ್ಲ ಬೇಗ ವೆಯ್ಟಿಗೆ ಅದು ಕೂತ್ಬಿಡುತ್ತೆ ಒಳಗಡೆಗೆ.
ವೆಯ್ಟ್ ಕೂತಿದ್ದಲ್ಲ, ನಾನು ಆಚೆ ಬಂದು ನನ್ನ ವೆಯ್ಟಿಂದ ಎತ್ತಿದ್ದಕ್ಕೆ ಬಂದಿದ್ದು ಆಚೆ.
ಹಾಂ
ಅದು
ಅದೇ ಒಟ್ಟಿಗೆ ಬಂತು, ಬಟ್ ಸ್ಟಾರ್ಟಿಂಗು ವೆಯ್ಟಿಂದ ಅಂತಾನೆ ಕೂತ್ಕೊಂಡಿದ್ದು ಒಳಗಡೆಗೆ.
ವೆಯ್ಟಿಂದ ಕುತ್ಕೊಂತ ಅದೋಕೆ ಒಂದು ಸ್ಲಿಪ್ ಆಯಿತು, ಇನ್ನೊಂದು ಮತ್ತೆ ರೊಟೇಟ್ ಆಯ್ತು ಅಲ್ಲೇ, ಅದು ಬೇರೆ ಊತ ಆಯಿತು.
ಹ್ಞೂ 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 ಅದು ಅದು ಇವ್ರ ವೀಡಿಯೋದಲ್ಲಿದೆ.
ನಾನು ಎದ್ದು ನಿಂತ್ಕೊಂಡು ಹಿಂಗೆ ತಳೆದ್ರು ಅದು ಅಲ್ಲೇ ತಿರುಗಿ ಒಂದ್ಸರಿ ಕಚ್ಚಾಕಂತ ಸರ್ರ ಅಂತ ಅಲ್ಲೇ ವಿಲ ಆಯ್ತು.
ಹ್ಞೂ ಆಮೇಲೆ ಎದ್ದೇಳಲ್ಲ. ಓಕೆ, ಇಲ್ಲಿ thanks to Abhi and Bhuvan.
ಅದು ಆ್ಯಕ್ಚುಲಿ ಪ್ಲೇಸ್ ಸೀರಿಯಸ್ಲಿ ಸಖತ್ತಾಗಿತ್ತು. ಬಟ್ ಏನಂದ್ರೆ ಇದು ಲೋಕಲ್ ಏಟ್ಸಿಗೆ ಗೊತ್ತಿರೋ ಪ್ಲೇಸು, ಅವ್ರು ಹೋಗಿ ಎಕ್ಸ್ಪ್ಲೋರ್ ಮಾಡಿರೋದು. ಈ ಥರ ಏನು ಟೂರಿಸ್ಟ್ ಪ್ಲೇಸ್ ಅಲ್ಲ. ಬ್ಯಾಕ್ ವಾಟರ್ಸ್ ಅಂದರೆ ನಿಮ್ಗೆ ಬೇರೆ ಬೇರೆ ಕಡೆ ಎಲ್ಲ ಹೋಗ್ಬಿಡುತ್ತೆ. ಇದು ಇವ್ರಿಗೆ ಗೊತ್ತಿರೋ ಬ್ಯಾಕ್ ವಾಟರ್ಸು. ಬಟ್ ಅಲ್ಟಿಮೇಟ್ ಆಗಿತ್ತು ಜಾಗ. ಕ್ಯಾಂಪಿಂಗ್ ಮಾಡೋದಕ್ಕೆಲ್ಲ ನೆಕ್ಸ್ಟ್ ಲೆವೆಲ್ ಪ್ಲೇಸು. ಅಡ್ರೆಸ್ ಎಲ್ಲ, ಲೊಕೇಶನ್ ಎಲ್ಲ, ಡೀಟೇಲ್ಸ್ ಎಲ್ಲ ಕೇಳೋಕೆ ಹೋಗ್ಬೇಡಿ. ಲೋಕಲ್ಸಿಗೆ ಮಾತ್ರ ಫೇವರ್ ಆಗಿರಲಿ ಅಲ್ವಾ?
ಹೌದು.
ನೀವೊಂದು ಆಫ್ ರೋಡ್ ನೆಕ್ಸ್ಟ್ ಯಾವ್ದಾರು ಒಂದು ಎಡಿ ಎತ್ಕೊಳ್ಳಿ, ನಾವು ಎಡಿ ಎತ್ಕೊ ಬರ್ತೀವಿ.
ಓಕೆ, ನೆಕ್ಸ್ಟ್ ಟೈಮ್ ಮೋಹನ್ ಬ್ರೋ ಎಲ್ಲರನ್ನೂ ಕರ್ಕೊಂಬನ್ನಿ.
ಒಳ್ಳೆ ಟ್ರೈಲ್ಗಳು ಇದು ಮಾಡೋಣ. ಹ್ಞೂ ಎಲ್ಲರೂ ಕರ್ಕೊಬರ್ತೀವಿ, ನಮ್ಮ ಬ್ಯಾಚ್ ಎಲ್ಲ ಕರ್ಕೊಬರ್ತೀವಿ. ಇವರು ಟ್ರೆಕ್ಕಿಂಗ್ ಹೋಗೋಣ ಅಂತ ಹೇಳಿದ್ರು, ಬಟ್ ಅದೇ ಟ್ರೆಕ್ಕಿಂಗ್ ಈ ಥರ ಎಲ್ಲ ಹೋಗೋಕ್ಕಾಗಲ್ಲ ಅಂದ್ಬಿಟ್ಟು ಕ್ಯಾನ್ಸಲ್ ಮಾಡ್ಕೊಂಡ್ವಿ. ಓಕೆ, ಇವಾಗ ಇಲ್ಲಿಂದ ನೆಕ್ಸ್ಟು ಜೋಗ್ ಜೋಗ್ ಹೋಗ್ಬಿಟ್ಟು ಅಲ್ಲಿಂದ ನೆಕ್ಸ್ಟ್ ಒನ್ ಅವರ್ ಹೋಗ್ತೀವಿ. ಒನ್ ಅವರ್ ಒಬ್ಬ ಸ್ಪೆಷಲ್ ಪರ್ಸನ್ ಬರ್ತಾ ಇದ್ದಾನೆ ಮೀಟ್ ಮಾಡೋದಕ್ಕೆ. ಅನ್ಎಕ್ಸ್ಪೆಕ್ಟೆಡ್ ಮೀಟು, ಅನ್ಎಕ್ಸ್ಪೆಕ್ಟೆಡ್ ರೈಡ್ ಅಲ್ಲಿಂದ ಸ್ಟಾರ್ಟ್ ಆಗುತ್ತೆ.
ಇದೇ ಅನ್ಸುತ್ತೆ ಅಭಿ ಅವ್ರು ಹೇಳಿದ ಸ್ಟ್ರೆಚ್ಚು. ಒಂದೇ ರೋಡು ತ್ರೀ ಕಿಲೋಮೀಟರ್ ಸ್ಟ್ರೈಟ್ ಇದೆ ಅಂತ. ಕ್ರಾಸ್ ವಿಂಡ್ಸ್ ಹೆವಿ ಹೊಡಿತಿದೆ ಗುರು. ಸಖತ್ ರೋಡು ಅಲ್ಟಿ. ಓ ಅಂದ್ರೆ ಸುಮ್ಮನೆ ಹೊಡೆದಿಲ್ಲ, ಸ್ವಲ್ಪ ಮಣ್ಣೆಲ್ಲ ಇತ್ತಲ್ಲ ಅದು ಆರೋಗ್ಲಿ ಅಂತ ಅಷ್ಟೇನೆ, ಬೇರೆ ಏನು ಪರ್ಪಸ್ ಇಲ್ಲ.
ಯಪ್ಪ, ಇದೇ ಫಸ್ಟು ಇಷ್ಟು ಕ್ಲೀನಾಗಿ ವ್ಯೂ ನೋಡ್ತಾ ಇರೋದು ನಾನು. ಹೆವಿ ಇದೆ ಗುರು. ಇಲ್ಲೇನು ಕಾಣಿಸ್ತಾನೆ ಇಲ್ಲ ಅದು ಇದಕ್ಕೆ. ನೋಡ್ರಿ, ಇಲ್ಲಿವರೆಗೂ ಕಾಣಿಸ್ತೈತೆ, ಇವಾಗ ಕಾಣಿಸ್ತಾನೆ ಇಲ್ಲ. ಅವ್ರು ಹೇಳ್ತಾ ಇದ್ರು ಅಲ್ಲಿ ಹೋಗ್ಬಿಟ್ಟು ಆ ಥರ ಮಲ್ಕೊಂಡು ನೋಡೋದಂತೆ ರೆಸಾರ್ಟಿಂದ ಬಂದರೆ. ಇಲ್ಲೇ ಬರೋ ಇರೋದೇ ನಾಲ್ಕು.
ಅದು ಕೆಳಗಡೆ ಸ- ಕೆಳಗಡೆ ಇರೋ ಸೈನಿಕ.
ರಾಜ ಅದ
ಎಷ್ಟಡಿ ಇದೆ ಅಲ್ಲಿ ಮೇಲ್ಗಡೆಯಿಂದ?
ಬಿಡ್ತಾ ಇಲ್ಲ ಇದಾ?
ನೋಡು, ಅಲ್ಲಿಂದ ಬೀಳ್ತಾನೆ.
ಹಾಂ,
ನಾವು ಲಾಸ್ಟ್ ಟೈಮ್ ಬಂದಾಗ ಅಲ್ಲಿಂದ ಫಾಗ್ ಬರೋದು ಮುಖದ ಮೇಲೆ ಹಂಗೆ ಗಮ್ ಅಂತ ಬರೋದು.
ಎಷ್ಟಡಿ ಇದೆ ಇದು? ಓ, ಎಷ್ಟೈತಿ ಇದು?
Two forty feet.
Two forty ಅಪ್ಪ.
ಗುರು ಚಾರ್ಜ್ ಫುಲ್ ಕಮ್ಮಿ ಇದೆ, ಇದು ಎಲ್ಲಿವರೆಗೂ ರೆಕಾರ್ಡ್ ಆಗುತ್ತೆ ಅಂತ ಗೊತ್ತಿಲ್ಲ. ಸೊ ಇವಾಗ ಜೋಗ್ ಫಾಲ್ಸ್ ಎಲ್ಲ ನೋಡ್ಕೊಂಡು ಟುವರ್ಡ್ಸ್ ಒನ್ ಅವರ್ ಹೋಗ್ತಾ ಇದ್ದೀನಿ. ನಮ್ಮ ಕೀರ್ತಿ ಆಲ್ರೆಡಿ ಬಂದು waiting.
A few moments later.
Boys, finally ಅಲ್ಲಿಂದ ರೈಡ್ ಮಾಡ್ಕೊಂಡು ಬೇಗ ಬಂದ್ವಿ. ಏನಕ್ಕಂದ್ರೆ ಊಟ ಮಾಡಿರಲಿಲ್ಲ. ಇವಾಗ ಊಟ ಮಾಡಬೇಕು. ಮಧ್ಯದಲ್ಲಿ ಎಲ್ಲೂ ರೆಕಾರ್ಡ್ ಮಾಡೋಕ್ಕಾಗಿಲ್ಲ. ಆ್ಯಕ್ಚುಲ್ ಆಗಿ ರೋಡ್ ಸಕ್ಕತ್ತಾಗಿತ್ತು. ಯಾರ್ಯಾರು ಮಾನ್ಸೂನ್ ರೈಡ್ ಪ್ಲಾನ್ ಮಾಡ್ತಿದ್ದೀರಾ, ಶಿವಮೊಗ್ಗ ಪ್ಲಾನ್ ಮಾಡಿದ್ರೆ ಒಳ್ಳೊಳ್ಳೆ ಪ್ಲೇಸಸ್ಗಳಿದಾವೆ. ಒನ್ ಅವರಲ್ಲಿ ಒಳ್ಳೊಳ್ಳೆ ಪ್ಲೇಸಸ್ಗಳಿದಾವೆ. ಬಟ್ ನಾವು ಇವಾಗ ಏನೋ ಪ್ಲಾನ್ ಚೇಂಜ್ ಮಾಡ್ಕೊಂಡು ಎಲ್ಲಿಗೋ ಬೇರೆ ಕಡೆ ಹೋಗ್ತಾ ಇದೀವಿ. ನಾನು ಹೇಳಿದ್ನಲ್ಲ ರೈಡ್ ಸ್ಟಾರ್ಟ್ ಆಗ್ಬೇಕಾದ್ರೆ ಫಸ್ಟ್ ಎಪಿಸೋಡಲ್ಲಿ, this is like no destination ride. ಅಂದರೆ ಏನು ಪ್ಲಾನ್ ಮಾಡ್ಕೊಳ್ದಲ್ಲೇ ಹೋಗ್ತಾರೆ ರೈಡು. ನಮಗೆ ಇಲ್ಲಿ ನೋಡ್ರಿ, ಇಲ್ಲಿ ಒಬ್ಬ ಪರ್ಸನ್ ಸಿಕ್ಬಿಟ್ಟಿದ್ದಾನೆ ಎ ಡಿ ವಿನಲ್ಲಿ. ಸೊ ಇವನು ಇವಾಗ ಇನ್ನೊಂದು ಪ್ಲಾನ್ ಮಾಡ್ಕೊಂಡು ಅಲ್ಲಿ ಕರ್ಕೊಂಡು ಹೋಗ್ತಾ ಇದ್ದಾನೆ. ಅದನ್ನ ನೆಕ್ಸ್ಟ್ ವ್ಲಾಗಲ್ಲಿ ಹೇಳ್ತೀನಿ ಎಲ್ಲಿಂದ ಹೋಗ್ತಾ ಇದೀವಿ ಅಂತ. ಸೊ ಒಂದು ಕೋಸ್ಟಲ್ ರೈಡ್ ಆಗುತ್ತೆ ಇವಾಗ ಇಲ್ಲಿಂದ ಮತ್ತೆ ಮಾನ್ಸೂನ್ ಕೋಸ್ಟಲ್ ಯಾವ ಥರ ಆದ್ರೂ ಹೇಳಿ ಆ ಥರ. ಅವನು ಒಂದು ನಾಲ್ಕೈದು ರೀಲ್ ಕಳಿಸ್ದ. ಪ್ಲೇಸಸ್ ಮಾತ್ರ ಅಲ್ಟಿದ್ದಾವೆ. ಅದು ಯಾರು ಆ್ಯಕ್ಚುಲಿ ಎಕ್ಸ್ಪ್ಲೋರ್ ಮಾಡಿಲ್ಲ ಆ ಪ್ಲೇಸಸ್ಗಳನ್ನ. ಆ ಪ್ಲೇಸ್ಗಳಿಗೆ ಹೋಗ್ತಾ ಇದೀವಿ ಇಲ್ಲಿಂದ. ಈಗ ಆಲ್ಮೋಸ್ಟ್ ಬ್ರೋ ಎಷ್ಟು ಒಂದು ಫೈವ್ ಟ್ವೆಂಟಿ ಕಿಲೋಮೀಟರ್ಸ್ ಆಗಿದೆಯಾ?
ಹಾಂ ಹಾಂ ಆಯ್ತು.
ಫೈವ್ ಟ್ವೆಂಟಿ ಕಿಲೋಮೀಟರ್ಸ್ ಆಗಿದೆಯಾ? ಹಾಂ,
ಹಾಂ, ಫೈವ್ ಫಿಫ್ಟಿ ಮೇಲೆ ಆಗಿದೆ.
ಫೈವ್ ಫಿಫ್ಟಿ ಮೇಲೆ ಆಗಿದೆ ಅಲ್ಲ. ಸೊ ಇಲ್ಲಿಂದ ಪ್ಲೇಸ್ ಇನ್ನೂ ಒಂದು ಆಗುತ್ತೆ, ನೆಕ್ಸ್ಟ್ ಬ್ಲಾಗಲ್ಲಿ ಹೇಳ್ತೀನಿ. Okay, for whatever reasons ಇಲ್ಲಿವರೆಗೂ ನಮ್ಮ ಬ್ಲಾಗ್ ನೋಡಿದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಇನ್ನೂ ಕ್ರೇಜಿ ಕ್ರೇಜಿ ಕಂಟೆಂಟ್ ಬರ್ತಾ ಇರ್ತವೆ. ಹಂಗೆ ಇನ್ಸ್ಟಾ ಫಾಲೋ ಮಾಡಿಲ್ಲ, ಇನ್ಸ್ಟಾ ಫಾಲೋ ಮಾಡಿರಿ, Born Beast Biker ಅಂತ ಹೇಳಿ. ಏನಕ್ಕೆ ರಾಕಿ ಜಾಸ್ತಿ ಫಾಲೋವರ್ಸ್ ಬೇಕು. ಆಮೇಲೆ ಇನ್ಸ್ಟಾಗ್ರಾಮಿಗೆ ಸಪ್ರೇಟಾಗಿ ಕಂಟೆಂಟ್ ಮಾಡಿದ್ದೀವಿ, ಅದು ನೆಕ್ಸ್ಟ್ ಲೆವೆಲ್ ಇದೆ. ಸೊ ನನ್ನ ಮೇಯ್ನ್ ರಿಯಾಕ್ಷನ್ ಎಲ್ಲ ಅದರಲ್ಲಿದೆ. ಸೊ ಇನ್ಸ್ಟಾಗ್ರಾಮ್ ಫಾಲೋ ಮಾಡ್ಕೊಳ್ರಿ. ನಮ್ಮ ಗೋಲ್ಡನ್ ಅವ್ರು ಬ್ಲಾಗ್ ಹಾಕಿದ್ದಾರೆ, ಅಲ್ಲಿಂದ ಇಲ್ಲಿಗೆ ಕಂಪ್ಲೀಟ್ ರೆಕಾರ್ಡ್ ಮಾಡಿದ್ದಾರೆ. ಆ್ಯಕ್ಚುಲಿ ನಾನು ವ್ಲಾಗ್ ಮಾಡ್ಬೋದಿತ್ತು, ಬಟ್ ಏನು ಗೊತ್ತಾ ಮಾಡಲಿಲ್ಲ. ಒಂದೇ ಒಂದು ರೀಸನು, ಇಲ್ಲಿ ನನ್ನ ಬ್ಯಾಟ್ರಿ ಇದ್ರೊಳಗಡೆ ಇದೆ, ಗೋಪುರ ಬ್ಯಾಟ್ರಿ. ಇದನ್ನು ತೆಗೆದ್ರೆ ಮತ್ತೆ ಮೌಂಟ್ ಮಾಡೋದು ಕಷ್ಟ ಅಂದ್ಬಿಟ್ಟು ತೆಗೆಯಕ್ಕೆ ಹೋಗಲಿಲ್ಲ ಅಷ್ಟೇ, ಬೇರೆ ಇನ್ನೇನು ರೀಸನ್ಸ್ ಇಲ್ಲ. ಓಕೆ, ನೆಕ್ಸ್ಟ್ ವ್ಲಾಗ್ ಸಿಗೋಣ, ಬಾಯ್.